ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಕರಣದಲ್ಲಿ ಏನೋ ಮಾಡೋಕ್ ಹೋಗಿ ಇನ್ನೇನೋ ಮಾಡ್ಕೊಳ್ಬಿಡ್ತಾ ರಾಜ್ಯ ಸರ್ಕಾರ. ತನ್ನ ಮೇಲೆ ಬಂದಿರುವ ಗುರುತರ ಆರೋಪದಿಂದ ತಪ್ಪಿಸ್ಕೊಳ್ಳೋಕ್ ಹೋಗಿ ಕೇಂದ್ರ ತನಿಖಾ ಸಂಸ್ಥೆ ಮೇಲೇನೆ ದೊಡ್ಡ ಆರೋಪ, ಎಫ್ಐಆರ್ ಕೂಡ ದಾಖಲಾಯಿತು. ಒತ್ತಡ ಹೇರಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಹೆಸರನ್ನ ಅಧಿಕಾರಿಯಿಂದ ಬಾಯಿ ಬಿಡಿಸೋ ಪ್ರಯತ್ನವನ್ನ ED ಮಾಡ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಬೆಳಗ್ಗೆ ಎಲ್ಲ ಪ್ರೊಟೆಸ್ಟ್ ಕಾಂಗ್ರೆಸ್ನ ನಾಯಕರಿಂದ, ಆದ್ರೆ ಸಂಜೆ ವೇಳೆಗೆ ಕೋರ್ಟ್ನಿಂದ ಛೀಮಾರಿ. ಈ ಪ್ರಕರಣದಲ್ಲಿ ತೀವ್ರವಾದ ಮುಖಭಂಗಕ್ಕೆ ಈಡಾಗ್ತಾ ಇದೆಯಾ ಕಾಂಗ್ರೆಸ್ ಪಾಳೆಯ? ಪ್ರಶ್ನೆ ಇದ್ದೇ ಇದೆ. ಇದೆಲ್ಲವನ್ನ ಗಮನಿಸ್ತಾ ಇದ್ದಾಗ ಎಲ್ಲೋ ಹಂತ ಹಂತವಾಗಿ ಕೇಂದ್ರ ಸರ್ಕಾರ ವರ್ಸಸ್ ರಾಜ್ಯ ಸರ್ಕಾರ ಅನ್ನುವಂತಿರುವ ಪಶ್ಚಿಮ ಬಂಗಾಳದ ದೀದಿ ನೇತೃತ್ವದ ಟಿಎಂಸಿ ಹಾದಿಯಲ್ಲಿ ಸಾಗೋಕೆ ಪ್ರಾರಂಭವಾಗಿದೆಯಾ ರಾಜ್ಯದ ಕಾಂಗ್ರೆಸ್ ಪಾಳೆಯ? ಅನುಮಾನಕ್ಕೆ ಕಾರಣವಾಗ್ತಾ ಇರೋದು ಘಟನೆಗಳು ರಾಜ್ಯದಲ್ಲಿ ನಡೀತಾ ಇರೋದು ವಾಲ್ಮೀಕಿ ನಿಗಮದ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ನಿಲುವಿನಿಂದಾಗಿ. ಇವತ್ತು ನಡೀತು ಪ್ರತಿಭಟನೆ, ಧಿಕ್ಕಾರ ಕೂಗಿದ್ ಯಾರ ವಿರುದ್ಧ? ತನಿಖಾ ಸಂಸ್ಥೆ, ನಮ್ಮದೇ ನೆಲದ ತನಿಖಾ ಸಂಸ್ಥೆಯ ವಿರುದ್ಧ ಗೋ ಬ್ಯಾಕ್ ಧಿಕ್ಕಾರದ ಮಾತುಗಳು ಕೇಳಿಸ್ಕೊಳ್ಳಿ. ಕಾಂಗ್ರೆಸ್ ನಾಯಕರ ಧಿಕ್ಕಾರ ಪ್ರತಿಭಟನೆಯ ಪರಿ ಯಾವ ರೀತಿ ಇತ್ತು ಅಂತ ಹೇಳಿ.
ಬಂಧಿಸಿ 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 ನರೇಂದ್ರ ಮೋದಿಗೆ ಧಿಕ್ಕಾರ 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 ಬಂಧಿಸಿ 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 ನರೇಂದ್ರ ಮೋದಿಗೆ ಧಿಕ್ಕಾರ ಧಿಕ್ಕಾರ.
ED ಅಧಿಕಾರಿಗಳನ್ನ ಬಂಧಿಸಿ ಧಿಕ್ಕಾರ ಈ ಕೂಗಾದ ಮೇಲೆ ಬಂತು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಸ್ಪಷ್ಟನೆ. ಯಾಕೆ ಧಿಕ್ಕಾರ ಕೂಗ್ತಿದೀವಿ, ಯಾಕೆ ED ಅಧಿಕಾರಿಗಳನ್ನ ಬಂಧಿಸಬೇಕು ಅಂತ ಹೇಳಿ ಅಸಮರ್ಥನೀಯ ನಿಲುವನ್ನ ಹೊಂದಿರುವ ಮುಖ್ಯಮಂತ್ರಿಗಳು ಹಾಗೆ ಉಪಮುಖ್ಯಮಂತ್ರಿಗಳ ಹೇಳಿಕೆಗಳು ನಿಮ್ಮ ಮುಂದೆ.
ನಿಮಗೆ ಆದೇಶ ಇದೆ ಅಂತೇಳಿ ಬರ್ಕೊಡಿ ಅಂತ ಒತ್ತಾಯ ಮಾಡಿದ್ದಾರೆ. ED people have forced Kallesh to mention my name and also the other ministers that on the direction of the chief minister the money has been released because 43 ಕೋಟಿ 33 ಲಕ್ಷ ಟ್ರೆಜರಿಯಿಂದ ಹೋಗಿದೆ. 43 ಕೋಟಿ 33 ಲಕ್ಷ ಟ್ರೆಜರಿಯಿಂದ ಹೋಗಿದೆ. ಆ 187 ಕೋಟಿನಲ್ಲಿ 187 ಕೋಟಿ 33 ಲಕ್ಷದಲ್ಲಿ 43 ಕೋಟಿ ಟ್ರೆಜರಿಯಿಂದ ಹೋಗಿದೆ. ಅದಕ್ಕೂ ನಮಗೂ ಸಂಬಂಧ ಇಲ್ಲ.
ವಿಚಾರಣಾ ಸಂದರ್ಭದಲ್ಲಿ ಬಲವಂತವಾಗಿ ನಮ್ಮ ಸರ್ಕಾರಿ ಒಬ್ಬ ನೌಕರನಿಗೆ, ಸರ್ಕಾರಿ ನೌಕರ Assistant Director of Social Welfare Kallesh, Shri Kallesh Basappa Mendal, Assistant Director ಅಂದರೆ ಒಬ್ಬ ರಾಜ್ಯದ ಒಬ್ಬ ಹಿರಿಯ ಅಧಿಕಾರಿ, ಆತನಿಗೆ ನೀನು ನಿನ್ನ ಎಲ್ಲ ಕಂಪ್ಲೀಟ್ ಎಲ್ಲ ಮಾಹಿತಿಯನ್ನು ಕೇಳಿ ನೀನು ಮಂತ್ರಿ ಮೇಲೆ ಹೇಳ್ಬೇಕು, ಇಲ್ಲ ಮುಖ್ಯಮಂತ್ರಿ ಮೇಲೆ ಹೇಳ್ಬೇಕು, ಇಲ್ಲ ಅಂದರೆ ನೀನು 7 ವರ್ಷ ಜೈಲಿಗೆ ಹೋಗ್ತೀಯಾ ಅಂತೇಳಿ ಅವ್ರಿಗೆ ಭಾಳ ಒತ್ತಡ ಮಾಡಿ ಎದುರಿಸಿ ಬೆದರಿಸಿ ಭಾಳ ದೊಡ್ಡ ಮಾನಸಿಕವಾದಂಥ ಕಿರುಕುಳವನ್ನು ಕೊಟ್ಟಿದ್ದಾರೆ.
ಇದು ಒಂದು ಸೈಡ್ನ ರಿಯಾಕ್ಷನ್ ಆದ್ರೆ ಮತ್ತೊಂದು ಬದಿಯ ರಿಯಾಕ್ಷನ್ ಕೂಡ ತೋರಿಸದೆ ಹೋದ್ರೆ ಇನ್ಕಂಪ್ಲೀಟ್ ಆಗ್ಬಿಡುತ್ತಲ್ಲ. ಕುಮಾರಸ್ವಾಮಿ ಅವ್ರು ಮಾತನಾಡಿದ್ರು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಈ ನಿಲುವಿನ ವಿರುದ್ಧವಾಗಿ. ಇದರ ಜೊತೆಯಲ್ಲೇ ಒಂದು ಪ್ರಾಕ್ಟಿಕಲ್ ಆದ ಹಾಗೆ ಲೀಗಲ್ ಆದ ಅಡ್ವೈಸ್ ಕೂಡ ಇರಲಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಿ ಗಣಪತಿ ಪ್ರಸನ್ನ SPP ಇಡಿಗೆ ಅವರ ರಿಯಾಕ್ಷನ್ ಅನ್ನ ಕೂಡ ನಾವು ಸಂಪಾದನೆ ಮಾಡಿದೀವಿ. ಇಬ್ಬರ ರಿಯಾಕ್ಷನ್, ಕುಮಾರಸ್ವಾಮಿ ಹಾಗೆ ಇಡಿಯ SPP ಅವರಿಬ್ಬರ ರಿಯಾಕ್ಷನ್ ಅನ್ನ ಕೂಡ ಕ್ವಿಕ್ ಆಗಿ ಗಮನಿಸಿ.
ಮುಂದೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಳಗೊಂಡಂತೆ ರಾಜ್ಯದ ಎಲ್ಲಾ ಮಂತ್ರಿಗಳು, ಶಾಸಕ ಮಿತ್ರರು ಸೇರಿ ಇಡಿಯ ದಬ್ಬಾಳಿಕೆ ಅಂತ ಹೇಳಿ ಯಾರೋ ಒಬ್ಬ MD, ಅವನೇ ಅವನ ಅಧಿಕಾರಿ, ಅವನು ಸರ್ಕಾರ ಹೇಳಿದ್ರೆ ಸೈನ್ ಹಾಕೊಟ್ಟಿರ್ತಾನೆ, FIR ಹಾಕ್ತವನೆ. ಇದು ಸರ್ಕಾರದಿಂದ ದುರುದ್ದೇಶದಿಂದ ಹಾಕಿರ್ತಕ್ಕಂಥ FIR. ಅದಕ್ಕೆ ಈ ಸರ್ಕಾರ ಎಷ್ಟು ಕ್ರಿಮಿನಲ್ ಆಕ್ಟಿವಿಟೀಸ್ ಅಲ್ಲಿ ಇರ್ತಕ್ಕಂಥ ಸರ್ಕಾರ ಇದು ಅನ್ನೋದಕ್ಕೆ ನಂದೇ ಒಂದು ಎಕ್ಸಾಂಪಲ್ ಇದೆ. ಈ ಸರ್ಕಾರಕ್ಕೆ ಯಾವ ನೈತಿಕತೆಯನ್ನ ಇಟ್ಕೊಂಡು ಈ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ.
It is against because of centre state fight ಆಗ್ಬಿಡತ್ತೆ ಅದು.
Against
Against to the constitution itself is against to the constitution. ಯಾಕೆ ಏನೇ ಡೈರೆಕ್ಷನ್ಸ್ ಮತ್ತೊಂದು ಏನೇ ಇದ್ರೂ the state government has to obey ಅಂತ ಇರೋದು. When something is under investigation, especially that a crores together corruption ಕೇಸಸ್ಸಲ್ಲಿ ಇದ್ದಾವಾಗ ಈ ಥರ ಮಾಡಿ ಬೇರೆ ಇಂಡೈರೆಕ್ಟಾಗಿ threat is nothing but threat to the ED officials ಇದು. That's why it is against to the specifically it is an illegal and unlawful also.
ಚರ್ಚೆ ಪ್ರಾರಂಭ ಮಾಡಿಬಿಡೋಣ. ಪ್ರಶ್ನೆಗಳ ಅನೇಕ ಇದೆ, ಆ ಪ್ರಶ್ನೆಗೆ ಉತ್ತರವನ್ನ ಚರ್ಚೆಯ ಭಾಗವಾಗಿ ಕಂಡುಕೊಳ್ತಾ ಹೋಗೋಣ. ಬಿಜೆಪಿ ವಕ್ತಾರರು ಮಧು ಎನ್ ರಾವ್ ಅವರು, ಜೆಡಿಎಸ್ ವಕ್ತಾರ ರಾಜು ಗೌಡ್ರು ಬರೋ ನಿರೀಕ್ಷೆ ಇದೆ. ಹಾಗೆ ಕಾಂಗ್ರೆಸ್ನ ವಕ್ತಾರರು ನಟರಾಜ್ ಗೌಡ್ರು, ಹಿರಿಯ ಪತ್ರಕರ್ತರು ರವೀಂದ್ರ ಜೋಶಿ ಅವರು ಮೈಸೂರಿನಿಂದ ಕನೆಕ್ಟ್ ಆಗಿದ್ದಾರೆ. ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಜೋಶಿ ಸರ್, ಧ್ವನಿ ತಲುಪ್ತಾ ಇದೆ ಅಂತ ಭಾವಿಸ್ತೀನಿ.
ಕೇಳಿಸ್ತಾ ಇಲ್ಲ.
ರೈಟ್, ಆ ಕನೆಕ್ಷನ್ ಸರಿಪಡಿಸೋಣ. ಮೊದಲದಾಗಿ ಕಾಂಗ್ರೆಸ್ ವಕ್ತಾರರಿಂದಲೇ ಪ್ರಾರಂಭ ಮಾಡೋಣ. ಒಕ್ಕೂಟ ವ್ಯವಸ್ಥೆ ಬಗ್ಗೆ ಬಹಳ ದೊಡ್ಡ ದೊಡ್ಡ ಮಾತನ್ನ ಆಡುವವರು, ಅಪಾರವಾದ ವಿಶ್ವಾಸವನ್ನ ಹೊಂದಿರುವವರು siddaramaiah ಅವರು. ಯಾರ ವಿರುದ್ಧ ಸರ್ ಧಿಕ್ಕಾರ ಕೂಗ್ತಾ ಇರೋದು? ಫಾರಿನಿಂದ ಯಾವ್ದಾದ್ರು ತನಿಖಾ ಸಂಸ್ಥೆ ಬಂದಿತ್ತಾ? ಯಾರನ್ನ ಜೈಲಿಗೆ ಹಾಕಿ ಬಂಧಿಸಿ ಅಂತ ಹೇಳ್ತಾ ಇರೋದು? ED ಅಧಿಕಾರಿಗಳನ್ನ ಫಾರಿನಿಂದ ಬಂದಿದ್ರಾ?
ಕರೆಕ್ಟ್, ನಮ್ಮ ದೇಶ Very correct.
ನಮ್ಮ ದೇಶದವ್ರಲ್ವಾ ಅವರು? ನಮ್ಮ ದೇಶದ ತನಿಖಾ ಸಂಸ್ಥೆ ಅಲ್ವಾ ಅದು?
ಅವರು ಫಾರಿನಿಂದ ಬಂದಿರಲಿಲ್ಲ, ಫಾರಿನಿಂದ ಬಂದಿರತಕ್ಕಂಥ ನುಸುಳುಕೋರರೋ ಸಂಚುಕೋರರೋ ಅಥವಾ ಟೆರರಿಸ್ಟೋ ಅಲ್ಲ. ಆದರೆ ಕೇಂದ್ರ ಸರ್ಕಾರದ BJP ಸರ್ಕಾರದ ಅಣತಿಯಂತೆ ಕೆಲಸ ಮಾಡ್ತಾ ಇರ್ತಕ್ಕಂತಹ, ಕೇಂದ್ರ ಸರ್ಕಾರದ ಸಂಚಿನಲ್ಲಿ ಭಾಗ ಆಗಿರ್ತಕ್ಕಂತಹ ಕೇಂದ್ರ ಸರ್ಕಾರದ ED Morcha, BJPಯ ED ಮೋರ್ಚಾದ ಅಧಿಕಾರಿಗಳು ರಾಜ್ಯ ಸರ್ಕಾರವನ್ನ ಅಸ್ಥಿರ ಮಾಡಬೇಕು, ರಾಜ್ಯ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅಂತೇಳಿ ಸಂಚು ಮಾಡ್ತಾ ಇದಾರಲ್ಲ ಬಿಜೆಪಿ ಸರ್ಕಾರ, ಆ ಸಂಚಿನ ಭಾಗವಾಗಿ ಇವರು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು.
ಹ್ಮ್
ಇವರು ಇಂಥ ಕಾನ್ಸ್ಪಿರಸಿಗೆ ಈ ರಾಜ್ಯ ಯಾವತ್ತೂ ಅವಕಾಶ ಕೊಡೋದಿಲ್ಲ. ಇಂಥ ಕಾನ್ಸ್ಪಿರಸಿಗೆ, ಸಂಚಿಗೆ, ಈ ಕುತಂತ್ರ ಇದೆಯಲ್ಲ, ಬಿಜೆಪಿ ಜೆಡಿಎಸ್ನ ಕುತಂತ್ರ ಇದೆಯಲ್ಲ, ಇದಕ್ಕೆ ರಾಜ್ಯ ಅವಕಾಶವನ್ನ ಕೊಡೋದಿಲ್ಲ.
ಹ್ಮ್
ನೋಡಿ, ಕಳೆದ 10 ವರ್ಷಗಳಿಂದ ರಾಜ್ಯಕ್ಕೆ ಮಾಡ್ತಾ ಇರೋ ಅನ್ಯಾಯವನ್ನ ಧಿಕ್ಕರಿಸಿ.
ಕಾನ್ಸ್ಪಿರಸಿ ಅಂದ್ರೆ ಏನು ಅದು? ಯಾವ ರೀತಿ ಕಾನ್ಸ್ಪಿರಸಿ?
ಕಾನ್ಸ್ಪಿರಸಿ ಏನು? ಆ ಒಬ್ಬ ಅಧಿಕಾರಿಗೆ, ಹಿರಿಯ ಅಧಿಕಾರಿಗೆ ನೀನು ಸಚಿವರು ನಿರ್ದೇಶನ ಕೊಟ್ಟಿದ್ರು ಅಂತ ಬರೀ, ನೀನು ಮುಖ್ಯಮಂತ್ರಿಗಳು ನಿರ್ದೇಶನ ಕೊಟ್ಟಿದ್ರು ಬರೀ, ಅವರನ್ನ ನೀವು ಇಷ್ಟರೊಳಗೆ ಈ ಕೇಸೊಳಗೆ ಇನ್ವಾಲ್ವ್ ಮಾಡ್ಕೋ, ಇಲ್ಲ ನೀನು ಜೈಲಿಗೆ ಹೋಗ್ತೀಯಾ, ನೀನು 7 ವರ್ಷಗಳಿಗೆ ನೀನು ಒಳಗೆ ಹಾಕ್ತೀವಿ, ಈ ತರ ಹೇಳೋದು ಏನು ಅರ್ಥ ಇದಕ್ಕೆ?
ಹ್ಮ್ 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 ಹಿರಿಯ ಅಧಿಕಾರಿ.
ಇದು ಸಂಚ. ಹೌದು, ಇದು ಸಂಚಲ್ಲದೆ ಬೇರೆ ಏನು?
ಹ್ಮ್
ಈ ಸಂಚಿಗೆ ನಾವೆಲ್ಲರೂ ಧಿಕ್ಕಾರ ಹಾಕ್ಬೇಕು ಮತ್ತೆ ಎದುರಿಸ್ಬೇಕು ಇದನ್ನ. ಯಾಕಂದ್ರೆ 10 ವರ್ಷದಿಂದ ಬಿಜೆಪಿ ಏನು ಅನ್ಯಾಯ ಮಾಡ್ತಾ ಇತ್ತು ರಾಜ್ಯಕ್ಕೆ, ಅದು ಆರ್ಥಿಕವಾಗಿ ಅನ್ಯಾಯ ಮಾಡ್ತಾ ಇತ್ತು, ಅದನ್ನ ನಾವು ಎದುರಿಸಿ ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದೀವಿ. ಆರ್ಥಿಕ ತಾರತಮ್ಯದಲ್ಲಿ ಅವ್ರನ್ನ ಎದುರಿಸಿದೀವಿ.
ಅಂದ್ರೆ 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 ಇವಾಗ ಒಂದು ಸ್ವಾಯತ್ತ ತನಿಖಾ ಸಂಸ್ಥೆ ರಾಜ್ಯದ ಒಳಗೆ ಪ್ರವೇಶ ಮಾಡಬೇಕು, ಯಾವುದೇ ವಿಚಾರದಲ್ಲಿ ತನಿಖೆಯನ್ನ ಮಾಡಬೇಕು ಅಂತಂದ್ರೆ ಫಸ್ಟಿಗೆ ರಾಜ್ಯ ಸರ್ಕಾರದಿಂದ ಕ್ಲೀನ್ ಚಿಟ್ ಪಡೆದುಕೊಂಡು ಆಮೇಲೆ ಎಂಟರ್ ಆಗ್ಬೇಕು.
ಜಂತರ್ ಮಂತರಲ್ಲಿ ಮುಖ್ಯಮಂತ್ರಿಗಳು ಪ್ರತಿಭಟನೆ ಮಾಡಿದ್ದಾರೆ, ಅದಕ್ಕೆ ಎದುರಿ ನೋಡಿ.
ಅವರಿಗೆ ದುರುದ್ದೇಶ ಇದೆಯಾ, ರಾಜಕೀಯ ಸಂಚಿದೆಯಾ, ಅದೆಲ್ಲ ರಾಜ್ಯ ಸರ್ಕಾರದ ಸ್ಕ್ಯಾನರ್ ಅಲ್ಲಿ ಪಾಸ್ ಆದ್ಮೇಲೆ ಬರಬೇಕು.
ಈಗ ಮೇಲ್ನೋಟಕ್ಕೆ ಈಗ ಇಲ್ಲ, ಈಗ ಏನ್ ಗೊತ್ತಾ, ಬಿಜೆಪಿಯ ಇಡೀ ಮೋರ್ಚಾವನ್ನ ನಾವು ನಂಬಬೇಕಾ? ಈಗ ಆಸ್ ಅ ಕಾಂಗ್ರೆಸ್ ಮ್ಯಾನ್ ಆಗಿ, ಈ ಕರ್ನಾಟಕ ಕನ್ನಡಿಗನಾಗಿ ಬಿಜೆಪಿಯ ಇಡೀ ಮೋರ್ಚಾವನ್ನು ನಂಬಬೇಕಾ, ಅಥವಾ ನಮ್ಮ ರಾಜ್ಯದ ಅಧಿಕಾರಿ ಏನ್ ದೂರು ಕೊಟ್ಟಿದ್ದಾನೆ ಪೊಲೀಸಲ್ಲಿ ನಾನು ಅದನ್ನ ನಂಬಬೇಕಾ?
ಹ್ಮ್ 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 ಅಧಿಕಾರಿಯನ್ನ ನಂಬಬೇಕು ನಿಮ್ ಪ್ರಕಾರ?
ಇಡೀ ಮೋರ್ಚಾ ಇವತ್ತಿಂದ ಅಲ್ಲ, ಕೇಳಿ, ಇಡೀ ಮೋರ್ಚಾ, ಈಗ ಇಡೀ ಮೋರ್ಚಾ ನೀವು ನಂಬೇಕಾ?
ಅಧಿಕಾರಿ ಕಲ್ಲೇಶ್ ಅವರನ್ನ ನಂಬಬೇಕು. ಇದೊಂದು ಸ್ಪಷ್ಟೀಕರಣ ಬೇಕು, ಒಂದೇ ಒಂದು ಸ್ಪಷ್ಟೀಕರಣ.
ಮಹಾರಾಷ್ಟ್ರದಲ್ಲಿ ಕೇಳಿ ನಾನು ಕೇಳಿಸ್ಕೊಳ್ಳಿ, ಕರ್ನಾಟಕದಲ್ಲಿ
ದೂರು ಕೊಟ್ಟಿರುವ ಅಧಿಕಾರಿ ಕಲ್ಲೇಶ್ ಅವರನ್ನ ನಂಬಬೇಕು.
ಇವಾಗ ಮುಖ್ಯಮಂತ್ರಿಗಳನ್ನ ಇನ್ವಾಲ್ವ್ ಮಾಡ್ಕೊ ಅಂತ ಹೇಳ್ತಾ ಇರೋದು ಯಾಕಂದ್ರೆ, ಅಥವಾ ಸಚಿವರನ್ನ ಇನ್ವಾಲ್ವ್ ಮಾಡ್ಕೋ, ಅದನ್ನ ಸೇರಿಸ್ಕೊ ಅಂತ ಹೇಳ್ತಾ ಇರೋದು ಯಾಕಂದ್ರೆ, ಇದು ಸಂಚಲನದಲ್ಲೇ ಬೇರೆ ಏನು, ಈ ಅಧಿಕಾರಿಗಳ ಬಿಜೆಪಿಯ ಸಂಚಲನದಲ್ಲೇ ಮತ್ತೇನಿದು?
ಹ್ಮ್ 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 ಹ್ಮ್
ಇದನ್ನ ನೀವು ಎಕ್ಸ್ಪೋಸ್ ಮಾಡ್ಬೇಕಾ, ಇದನ್ನ ನಾವು ಕಂಡಮ್ ಮಾಡ್ಬೇಕಾ, ಇದನ್ನ ಪ್ರಶ್ನೆ ಮಾಡ್ಬೇಕಾ ಬೇಡವಾ?
ಕಲ್ಲೇಶ್ ಅವರು ನುಡಿತಾ ಇರೋದು ಅಪ್ಪಟ ಸತ್ಯ.
ಓಕೆ.
ಅವ್ರು ಹೇಳ್ತಾ ಇರೋದು ನಿಜ, ಅದನ್ನ ನಾವು ನಂಬಲೇಬೇಕು ಅನ್ನೋ ಹಂತದಲ್ಲಿ ಇದೆ ಪಕ್ಷದ ನಿಲುವು.
ಈಗ ನೀವು ದೂರ್ ಕೊಟ್ಟಿದ್ದಾರೆ ಅವ್ರು ಪೊಲೀಸ್ನವ್ರಿಗೆ, ಸುಮ್ಮನೆ ದೂರ್ ಕೊಟ್ರ ಅವರು, ಇಲ್ಲ ಅವ್ರಿಗೆ ತಲೆ ಕೆಟ್ಟು ದೂರ್ ಕೊಟ್ರ ಅವರು?
ಹ್ಮ್ ಹ್ಮ್ ಆಯ್ತು ಆಯ್ತು, ಒಂದ್ ಚಿಕ್ಕ ಬ್ರೇಕ್, ಒಂದ್ ಚಿಕ್ಕ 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 ಬ್ರೇಕಿಂಗ್, ಒಂದು ಚಿಕ್ಕ ಬ್ರೇಕಿಂಗ್.
ಅಲ್ಲ, ಇಡಿದು ಚರಿತ್ರೆ ಇದೆಯಲ್ಲ, ಇಡಿ ಇತಿಹಾಸ.